Puttur Manjunath ಅವರು ವೇಮಗಲ್ಲಲ್ಲಿ ಟಾಟಾ ಹೆಲಿಕಾಪ್ಟರ್ಗೆ ಇದು ಮಾಡಿದ್ರು ಕೈಗಾರಿಕೆ. ವಿದ್ಯುತ್ ಫೀಡರ್ ಬೇಡ, ನಾನು ಟ್ರ್ಯಾಕ್ಟರ್ ಓಡಿಸಿ ಅದನ್ನ ವಿದ್ಯುತ್ ಕೊಡಲ್ಲ ಅಂತ ಹೇಳ್ತಾರೆ.
ನನಗೆ ಗೊತ್ತಾಗಲ್ಲ.
ಇದ್ರ ರಿಲೇಟೆಡ್ ಇಶ್ಯೂ
ಸರ್, ಇದು ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ಟಿಪ್ಪಣಿ ಮಾಡಿದೆ. ಎರ್ರಾಬಿರ್ರಿ ಗ್ಯಾರಂಟಿಗಳನ್ನ, ಯೋಜನೆಗಳನ್ನ, ಉಚಿತ ಯೋಜನೆಗಳನ್ನ ಕೊಡೋದು ರಾಜ್ಯದ ಆರ್ಥಿಕತೆಗೆ ಮಾರಕ ಆಗುತ್ತೆ ಮತ್ತೆ ರಾಜ್ಯಗಳನ್ನ ದಿವಾಳಿಯತ್ತ ಕೊಂಡೊಯ್ತೀರಿ ಅನ್ನುವಂತ ಟಿಪ್ಪಣಿಯನ್ನ ಮಾಡಿದೆ ಸರ್.
ಇದು ಸ್ವಾಗತ ಮಾಡ್ತೀನಿ, ಸುಪ್ರೀಂ ಕೋರ್ಟ್ ಹೇಳಿರೋದನ್ನ ಸ್ವಾಗತ ಮಾಡ್ತೀನಿ. ಈಗಾಗಲೇ ಹಿಮಾಚಲ್ ಪ್ರದೇಶ ಪಾಪರಾಗಿ ಭಿಕ್ಷಾಪಾತ್ರೆಯನ್ನು ಹಿಡ್ಕೊಂಡು ಓಡಾಡ್ತಾ ಇರೋವಂಥದ್ದನ್ನು ನೋಡ್ತಾ ಇದ್ದೀರಿ. ಅದೇ ರೀತಿ ಕೇರಳದಲ್ಲೂ ಕೂಡ ಅದೇ ರೀತಿ ಘಟನೆ ಆಗ್ತಾ ಇದೆ. ಕರ್ನಾಟಕ ಅಂತೂ ಬಿಡಿ, ಹೇಳೋಕ್ಕೆ ಬಸ್ಗಳಿಲ್ಲ, ಸಂಬಳ ಇಲ್ಲ, ಆಕ್ಸಿಡೆಂಟ್ ಆಗಲಿ ಏನಾನ ಆಗಲಿ ಆಸ್ಪತ್ರೆಗೆ ಹೋಗಲಿ ಎಕ್ಸ್ರೇ ತೆಗಿಯೋಕ್ಕೆ ಹಣ ಇಲ್ಲ, ಪರದಾಡ್ತಾ ಇದ್ದಾರೆ ರೋಗಿಗಳೆಲ್ಲ. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಎಕ್ಸ್ರೇ ಇಲ್ಲ, ಸಿ ಟಿ ಸ್ಕ್ಯಾನ್ಗೆ ನೂರ ಇಪ್ಪತ್ತು ಕೋಟಿ ಕಟ್ಟಬೇಕಾಯ್ತು. ಪಾಪರ್ ಆಗಿರೋ ಸರ್ಕಾರ, ದಿವಾಳಿ ಆಗಿರೋ ಸರ್ಕಾರ ನೂರಿಪ್ಪತ್ತು ಕೋಟಿ ಕಟ್ಟೋಕ್ಕೂ ಆಗ್ತಾಯಿಲ್ಲ. ನೆನ್ನೆ ಸಾರಿಗೆ ಸಚಿವ, ಸಾರಿಗೆ ಇಲಾಖೆ ಮುಷ್ಕರ ಆಯಿತು. ಅವ್ರಿಗೆ ದುಡ್ಡು ಕೊಡೋಕ್ಕೆ ಹಣ ಇಲ್ಲ. ಅವರು ಗಡುವು ಕೊಟ್ಟಿದ್ದಾರೆ, ಎರಡನೇ ತಾರೀಕು ಮೂರನೇ ತಾರೀಕು. ಆ ಗಡುವು ಆದಮೇಲೆ ನಿಮ್ಮ ಸರ್ಕಾರದ ಬಂಡವಾಳ ಬಯಲಿಗೆ ಬರ್ತೈತೆ. ಗೃಹಲಕ್ಷ್ಮಿ ಹಣ ಐದು ಸಾವಿರ ಕೋಟಿ ನುಂಗಿ ನೀರು ಕುಡಿದ್ಬಿಟ್ಟಿದ್ದೀರ. ಅನ್ನಭಾಗ್ಯ ಅದು ಏಳ್ನೂರ ಎಂಬತ್ತು ಕೋಟಿ ನುಂಗಿ ನೀರು ಕುಡ್ದಿದ್ದೀರ, ಕೊಡೋಕ್ಕೆ ದುಡ್ಡಿಲ್ಲ ನಿಮ್ಮ ಹತ್ರ. ಈ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ದಿವಾಳಿ ಆಗಿರುವಂಥದ್ದಕ್ಕೆ ಇದು ಇವೆಲ್ಲ ಕೂಡ ಸ್ಪಷ್ಟ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೇವೆ.
ಸರಿ, ಬಾಗಲಕೋಟೆ ತಾವೇನಾದ್ರು ನಿಯೋಗ ಏನಾದ್ರು ಹೋಗೋದು ಅಥವಾ ತಾವೇನಾದ್ರು ಹೋಗಿ ಭೇಟಿ ಕೊಡ್ತೀರಾ ಸರ್? ಏನಾದ್ರು?
ಮಾತಾಡ್ತೀನಿ ನಾನು, ಪಾರ್ಟಿ ನಮ್ಮ ಉಪನಾಯಕರೆಲ್ಲ ಬಂದಿದ್ದಾರೆ, ಮಾತಾಡ್ತೀರಿ. ಈ ಸರ್ಕಾರದ ಮೇಲೆ ಭರವಸೆ ಕಳ್ಕೊಂಬಿಟ್ಟಿದ್ದಾರೆ ಜನ. ಸರ್ಕಾರ ಒಂದು ರೀತಿ ಸತ್ತೋಗಿರೋ ಸರ್ಕಾರ ಇದು. ಮುಸ್ಲಿಮರ ಓಲೈಕೆ, ಓಟ್ಗೋಸ್ಕರ ಓಲೈಕೆ ಮಾಡುವಂಥ ಸರ್ಕಾರ. ಅದರಿಂದ ಈ ಸರ್ಕಾರದಿಂದ ಏನು ಭರವಸೆ ಇಲ್ಲ. ಅದನ್ನು ನಮ್ಮ ಪಾರ್ಟಿಯಲ್ಲಿ ತೀರ್ಮಾನ ಮಾಡ್ತೀರಿ. ಇದನ್ನು ನಾವು ಕೂಡ ಹೋರಾಟವಾಗಿ ನಾವು ತೆಗೆದುಕೊಳ್ತೀರಿ ಈ ಥರದ ಘಟನೆಯನ್ನು. ಕ್ಷಮಿಸಿಬಿಡಿ, ಬೀದಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡಿ. ಸಿದ್ದರಾಮಯ್ಯನವರ ಕೃಪಾಪಟಾಕ್ಷದಿಂದ ಬೀದಿಯಲ್ಲಿ ಪ್ರೆಸ್ ಮೀಟ್ ಮಾಡುವಂಥ ಅವಕಾಶ ಯಾವತ್ತೂ ಕರ್ನಾಟಕದ ಇತಿಹಾಸದಲ್ಲಿ
ಮೊದಲ ವಿಪಕ್ಷ ನಾಯಕರು ನೀವೇ ಸರ್.
ಕರ್ನಾಟಕದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಬೀದಿಯಲ್ಲಿ ಪ್ರೆಸ್ ಮೀಟ್ ಮಾಡೋ ಪರಿಸ್ಥಿತಿ ನಮ್ಗೆ ಬಂದಿಲ್ಲ. ಸಿದ್ದರಾಮಯ್ಯನವರ ವರಪ್ರಸಾದದಿಂದ ಬೀದಿಯಲ್ಲಿ ಪ್ರೆಸ್ ಮೀಟ್ ಮಾಡೋ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ, ನೇರ ಕಾರಣ ಸಿದ್ದರಾಮಯ್ಯನವರೇ. ಈ ಶಾಪ ಅವರಿಗೆ ತಟ್ಟಲಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.